ಹಾಯ್ ರೀ, welcome to my YouTube channel. ನೋಡ್ರಿ, ಬೆಳಗ್ಗೆ ಟೈಮ್ ಒಂದು ಒಂಬತ್ತು ಗಂಟೆ ಆಗೈತ್ರಿ.
ಇಟ್ಟಿಟ್ಟು ಹೌದಾ? ಅದು ನೋಡ, ಅದು ಆಗೈತಿ. ತಡಿ, ಇದು ತಡಿ, ಬಿಸ್ತಿದ್ದಿದ್ರ ಗುಲಾಲದ್ದು ಗುಲಾಲ್ ಹನಿಗೆ ಹಚ್ಕೊಂಡಿ ನೋಡು ಗುಲಾಲ ನೀ ಏನ.
ಇವತ್ತು ನಮ್ಮ ಅವ್ವಾರು ಮಂಗಳೂರಿಗೆ ಹೊಂಟಾರ, ಹಾಗಾಗಿ ಎಲ್ಲ ತಯಾರಿ ನಡೆಯಕತ್ತೈತಿ. ಹಂಗೆ ಇಲ್ಲಿ ನಮ್ಮ ಅಣ್ಣನೂ ಬಂದನ್ರಿ ಇವತ್ತು ಮಂಗಳೂರಾಗಿಂತ, ಮಕ್ಕೊಂಡಾನ ನೋಡ್ರಿ.
ಹಾ, ತಡಿ, ಅದ ಹೌದಾ ನೋಡಲ್ಲೇ.
ಹಂಗೆ ಮನ್ಯಾಗ ಒಂದು ಸ್ವಲ್ಪ ಚಿಕನ್ ಇತ್ತು ರೀ. ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ಚಿಕನ್ ಸುಕ್ಕ ಮಾಡಕತ್ತೀನಿ.
ನೋಡಿಯಾ? ಅದನ್ನಷ್ಟ ಇಡು. ಆಯ್ತು, ಎರಡು ಕಟ್ಟಿಡು ನಾವು.
ಯಾಕಂದ್ರೆ ಇನ್ನೇನು ದೀಪಾವಳಿ ಹಬ್ಬ ಬಂತು, ಎಲ್ಲ ತಿಂದು ಖಾಲಿ ಮಾಡಿಬಿಡ್ಬೇಕು ಅಷ್ಟ್ರೊಳಗೆ.
ಇಷ್ಟು ಮುದಿ ಮಾಡಿ ಹಬೆ ಹಾಕಿ ಕಟ್ಟವ ನೀನು ಯಾರ?
ಏನದ ಮಟನ್ ಮಸ್ ನೋಡ್ರಿ, ಇದು ಈರುಳ್ಳಿ ಟೊಮೆಟೊ ಎಲ್ಲ ಸರಿಯಾಗಿ ಎಣ್ಣೆಗೆ ಫ್ರೈ ಆಗೈತಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು, ಖಾರ ಹಾಕ್ತೀನಿ ರೀ. ನೋಡ್ರಿ, ನಾನು ಉಪ್ಪು, ಖಾರ, ಅರ್ಶಿನ ಪುಡಿ ಹಾಕೀನಿ. ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ತೀನಿ ರೀ. ಇವಾಗ ಚಿಕನ್ ಸುಕ್ಕ ಮಾಡಕತ್ತೀನಿ ರೀ, ಚಿಕನ್ ಸುಕ್ಕ. ನೋಡ್ರಿ, ಇಲ್ಲೇ ನಾನು ಚಿಕನ್ ತೊಳ್ಕೊಂಡು ಇಟ್ಕೊಂಡೀನಿ. ಎಲ್ಲ ಫ್ರೈ ಆಗೈತ್ರಿ. ಇವಾಗ ನಾ ಇದಕ್ಕೆ ಚಿಕನ್ ಹಾಕ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಇಡ್ತೀನಿ ರೀ. ಫೈವ್ ಮಿನಿಟ್ಸ್, ಟೆನ್ ಮಿನಿಟ್ಸ್ ಅಷ್ಟೇನು ಬೇಕಾಗಿಲ್ಲ ರೀ, ಸ್ವಲ್ಪ ಕುದ್ರೆ ಸಾಕು ನೋಡಿ.
ಅಲ್ಲ ಯಪ್ಪ, ಅದು ಎಲ್ಲೈತಿ? ಆ ಪುಡಿ ಹಾಕ್ತೀನಿ.
ಲಾಸ್ಟಿಗೆ ಫೈನಲಿ ಈ ಮಸಾಲೆ ಹಾಕೋದು ನೋಡ್ರಿ. ಯಾವುದು?
ಅರ್ಶಿನ ಪುಡಿ ಎಲ್ಲೈತಿ?
ಅಲ್ಲ, ಹೌದಾ?
ಐತೆ ಯವ್ವ, ತೆಗ್ದಿನಿ ನೋಡು.
ಅದನ್ನ ಯಾರು ಕೇಳಿದ್ರು? ಈಗ ಬರ್ನಿ ಅಂದ್ರ ಇಲ್ಲಿ ಇದ್ರಾಗ ಕಳಸ್ತಾಗಿರ್ತಾರ.
ಸಣ್ಣವನ.
ಯಾವ ಸಾಂಚರಿಗೆ ಹೋಯ್ತಾರ ತಂಗಿ?
ಅವ ಇದು ಒಂದ್ ತಟ ಇದನ್ನ ಇಟ್ಕೊ.
ತಂಗಿ, ಒಂದು ಸಾಂಚರಿಗೆ ಹೋಯ್ತಾರ.
ಜಳಕ ಆಗೈತ್ರಿ ಆಂಟಿ ನಿಮ್ದು? ಒಂದು ಚೀಟ್ ನೋಡ್ರಿ. ಇಲ್ಲಿ ಐತಿ ಕುಂಕುಮ. ಹಾಂ, ಒಂದು ಪ್ಯಾಕೆಟ್ ಇತ್ತಂದ್ರೆ ಇಟ್ಕೊಂಡ್
ನೋಡ್ರಿ, ಮಂಗಳೂರಿಗೆ ನಮ್ಮವ್ವ ಮತ್ತು ನಮ್ಮ ಅಕ್ಕ ಹೊಕ್ಕಾರ.
ಇಲ್ಲ ರೀ, ನಾನ ಇನ್ನೇ ಫ್ರಿಜ್.
ಹೋಗಿ ಒಂದೆರಡು ದಿನ ಇದ್ದು ಅಲ್ಲೊಂದು ಸಣ್ಣ ಫಂಕ್ಷನ್ ಐತಿ, ಫಂಕ್ಷನ್ ಮುಗಿಸ್ಕೊಂಡು ಬರ್ತಾರೆ.
ಅಯ್ಯೋ, ಕೊಯ್ಬಿಡ್ರಿ ಯವ್ವ, ನಾಯಿಗೆ ಒಂದು ಇಪ್ಪತ್ತು ಇಲ್ಲ ಕೊಯ್ಯಲ್ಲ.
ಆ ಫಂಕ್ಷನ್ ವಿಡಿಯೋ ಫೋಟೋ ಏನಾದರೂ ನನಗೆ ಸೆಂಡ್ ಮಾಡಿದ್ರೆ ಪಕ್ಕ ನಾನು ಯೂಟ್ಯೂಬ್ ವ್ಲಾಗ್ ಮಾಡಿ ಹಾಕ್ತೀನಿ ರೀ.
ಗಿಡದಾಗ ಒಂದ್ ಎರಡು ಎರಡು ತಗೊಂತೇನ ನಾಳೆ ಕಳ್ಸಕ್ಕೆ ಇಡಾಕ. ಎಲ್ಲಿ ಯಾಕೆ ಇಡ್ಬೇಕು ಒಂದು? ಹ್ಞೂ.
ನಾನು ಚಿಕನ್ ಸುಕ್ಕ ಮಾಡೀನಿ ನಾರ್ಮಲ್ ಆಗಿ. ಅದು ಇವಾಗ ಒಂದು ಸಿಟಿ ಹೊಡೀತ್ರಿ, ಇನ್ನೊಂದು ಹೊಡೆದ್ರೆ ಸಾಕು, ಬಂದ್ ಮಾಡಿಬಿಡ್ತೀನಿ ರೀ. ಚಿಕನ್ ಬೇಯೋಕೇನು ಭಾಳ ಹೊತ್ತೇನು ಬೇಕಾಗಿಲ್ಲ, ಆ ಕಾರಣಕ್ಕೆ ಒಂದೆರಡು ಸಿಟಿ ಆದ್ರೆ ಸಾಕ್ರಿ.
ಆತವ, ನಾನು ಜಳಕ ಮಾಡ್ತೀನಿ ಕುದ್ದಿಲ್ಲ.
ನೋಡ್ರಿ, ನಮ್ಮ ಮನ್ಯಾಗ ಇತ್ತೀಚೆಗಂತೂ ಬರೀ ಮಟನ್ ಚಿಕನ್ ಮಟನ್ ಚಿಕನ್. ನಮ್ಮ ಮೊಯ್ನಿ ಚಿ ಮಟನ್ ಮಾಡಿದರು, ನಾನು ಚಿಕನ್ ಮಾಡಿದ್ದೆ ರೀ. ಇಲ್ಲೇ ಮಟನ್ ಇವತ್ತು ಒಂದಿನ ಲಾಸ್ಟ್ ನೋಡ್ರಿ. ಮತ್ತಿನ್ನು ನಮ್ಮ ಮನ್ಯಾಗ ದೀಪಾವಳಿ ಅಮಾಸೆ ಹೋಗೋ ತನಕ ಯಾವ ಚಿಕನ್ನೂ ಇಲ್ಲ, ಯಾವ ಮಟನೂ ಇಲ್ಲ, ಎಲ್ಲ ಕ್ಯಾನ್ಸಲ್. ಯಾಕಂದ್ರೆ ಮನೆ ಪನಿ ತೊಳ್ಕೊಬೇಕು, ಸಾರಿಸ್ಕೋಬೇಕು. ಆ ಕಾರಣಕ್ಕೆ ಇವತ್ತು ಚಿಕನ್ ಮತ್ತು ಮಟನ್ ಲಾಸ್ಟ್ ಮಾಡ್ತೀವಿ ರೀ. ಇವತ್ತು ಊರಿಗೆ ಹೋಗ್ತಾರ ಮಂಗಳೂರಿಗೆ ಮಗಳತ್ತೆಕ. ಭಾರಿ ಖುಷಿ ಅಂದ್ರೆ ಭಾರಿ ಖುಷಿ ರೀ ಅವರಿಗೆ. ನೋಡ್ರಿ, ನಮ್ಮ ಅಣ್ಣ ಮಂಗಳೂರಾಗಂತ ಬಂದಾನ. ಆಕಿ ಪೇರ್ಸ್ ಸೋಪ್ ಬಿಟ್ಟು ಬಂದಿದ್ಲಂತ, ಅದನ್ನು ತೊಗೊಂಬಾ ಅಂದಿದ್ದ, ತೊಗೊಂಬಂದನ. ಭಾರಿ ಅಂದ್ರೆ ಭಾರಿ ಖುಷಿ ನೋಡ್ರಿ ಆಕಿಗೆ. ಏನೇನೋ ಚೆಕ್ ಮಾಡಕತ್ತಾಳ ನಮ್ಮ ಅಣ್ಣನ ಬ್ಯಾಗ್ನ್ಯಾಗ. ಏನದ?
ನನ್ನ ಸಾಮಾನಿದ್ದು ಅಲ್ಲಿ.
ಲಿಫ್ಟಿಕಾ?
ಹಾಂ, ಈಗ ಸ್ಟಿಕ್ಕರು ಮತ್ತು ಈಗ ಇದೊಂದು ನೇಲ್ ಪಾಲಿಶು, ಇನ್ನೂ ಎರಡು ಅದಾವೆ.
ಹಾಂ. ಹ್ಞೂ ನೋಡ್ರಿ, ಇವತ್ತು ನನಗಂತೂ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಬೇಜಾರಾಗತ್ತೆ ರೀ. ಯಾಕಂದ್ರೆ ನಮ್ಮವ್ವ ಇವತ್ತು ಮಂಗ್ಳೂರಿಗೆ ಹೊಂಟಾಳ್ರಿ ನನ್ನ ಬಿಟ್ಟು. ನಮ್ಮವ್ವ ನನ್ನ ಯವ್ವ, ನನ್ನ ನಮ್ಮವ್ವನ ನೆನೆಸ ನನ್ನ ಕಣ್ಣು ನೋಡಿ ಹೆಂಗದು ಚೇಂಜ್ ಆಗಿಬಿಡ್ತಾವ ನೋಡು. ಅವ್ವ ಅಂದ್ರೆ ನನ್ನ ಕಣ್ಣು ನೋಡ್ರಿ, ಬೇಜಾರಾಗೇ ಬಿಡ್ತು. ಇಲ್ಲಿ ನಮ್ಮ ವೈನಿ ಅಪ್ಪ ನಮ್ಮ ಅಕ್ಕರು ಇದು ಮಟನ್ ಮಟನ್ ತಿಂತಾರೆ ರೀ. ಮಟನು ಒಂದು ಸ್ವಲ್ಪ ಸಾಂಬಾರು ಮಾಡ್ಯಾರ ರೀ. ಫೈನಲಿ ನಮ್ಮ ಚಿಕನ್ ಸ್ವಲ್ಪ ಸುಕ್ಕ ರೆಡಿ ಆಗೈತಿ. ಅದಕ್ಕಂತೂ ನಾನು ಏನೋ ಕೊಬ್ಬರಿ ಅದು ಇದನ್ನ ಏನೂ ಹಾಕಿಲ್ಲ ರೀ. ಸ್ವಲ್ಪ ಇತ್ತಲ್ಲ, ಆ ಕಾರಣಕ್ಕೆ ಬೇಗ ಆಗಲಿ ಅಂಥೇಳಿ ಬರೀ ಮಸಾಲೆಯಾಗ ಅಷ್ಟೇ ಇದು ಮಾಡೀನಿ ರೀ. ಏನು ಕೊಬ್ಬರಿ ಗಿಬ್ಬರಿ ಹಾಕಿಲ್ಲ. ನಂಗೆ ಆ ಥರ ಹಾಕಿದ್ದು ಆಲ್ಮೋಸ್ಟ್ ಇಷ್ಟನೂ ಆಗಂಗಿಲ್ಲ ನನಗೆ ನಮ್ಮ ಅವ್ವಾಗ. ಈಗ ಆಲ್ಮೋಸ್ಟ್ ರೆಡಿ ಆಗೈತೆ ರೀ ಅದು. ನಮ್ಮ ಅವ್ವಾಗ ಊಟಕ್ಕೆ ಹಾಕಿ ಕೊಡ್ತೀನಿ ರೀ. ಭಾಗದಾಗ ಒಂದು ಇದಾರ ಐತಿ, ಅದು ಏನು ಸ್ಟೋರಿಯಾರ ಐತಿ. ಇದ್ರಾಗ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬರೀ ಇದಾಯ್ತು ನೋಡು.
ಹೋರಿ.
ಜಳಕ ಮಾಡಿ ಹೋಗು.
ಹ್ಮ್ ಏಯ್.
ನೀರ್ ಬಂದವ ಹೋರಿ, ಅರಿ ಬಾಳ ಕರ್ದು ಹೋಗಿರಿ.
ಕಸ ಮುಸುರಿ ಒಗ್ಯಾನ ಎಲ್ಲ ಐತ್ರಿ. ಅದಕ್ಕೆ ನಾವು ಇಲ್ಲಿಗೆ ಈ ನಮ್ಮ ವ್ಲಾಗ್ನ ಎಂಡ್ ಮಾಡ್ತೀವಿ. ಬಾಯ್ ಬಾಯ್. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡಕತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೇನು, ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ನಮ್ಮ ಅವ್ವರು ಇವಾಗ ಮಂಗಳೂರಿಗೆ ಹೊಂಟಾರ, ತೋರಿಸ್ತೀನಿ ಬರ್ರಿ.
ಹೋಗ್ ಬರ್ರಿ.
ತಾಯಿ ಮನ್ಗ್ಯಾಳ.
ಬಾಯ್ ಬಾಯ್ ಅವ್ವ, ಬಾಯ್ ಅಕ್ಕ.
ಹ್ಞೂ, ಬಾಯ್ ಯವ್ವ.